ಸಾಂಖ್ಯಯೋಗ ಮೂರು ಅಥ ದ್ವಿತೀಯೋಧ್ಯಾಯ ಶ್ರೀ BhagavadGita. ಯೇ ಏನಂ ವೇತ್ತಿ ಹಂತಾರಂ ಯಶ್ಚೈನಂ ಮನ್ಯತೆ ಹತಂ ಉಭೌ ತೌ ನ ವಿಜಾನೀತೋ ನಾಯಂ ಹಂತಿ ನ ಹನ್ಯತೆ. ಯಾರು ಈ ಆತ್ಮನನ್ನು ಕೊಲ್ಲುವವನಾಗಿ ಭಾವಿಸುತ್ತಾರೋ ಅಥವಾ ಕೊಲ್ಲಲ್ಪಡುವವನಾಗಿ ಭಾವಿಸುತ್ತಾರೋ ಅವರು ಇಬ್ಬರೂ ನಿಜವನ್ನು ಅರಿತವರು ಅಲ್ಲ. ಈ ಆತ್ಮನು ಯಾರನ್ನು ಕೊಲ್ಲುವುದಿಲ್ಲ ಮತ್ತು ಯಾರಿಂದಲೂ ಕೊಲ್ಲಲ್ಪಡುವುದಿಲ್ಲ. ನ ಜಾಯತೆ ಮ್ರಿಯತೆ ವಾ ಕದಾಚಿ ನಾಯಂ ಭೂತ್ವಾ ಭವಿತಾ ವಾ ನ ಭೂಯಃ ಅಜೋ ನಿತ್ಯ ಶಾಶ್ವತೋಯಂ ಪುರಾಣೋ ನ ಹನ್ಯತೆ ಹನ್ಯಮಾನೆ ಶರೀರೆ. ಈ ಆತ್ಮನಿಗೆ ಯಾವಾಗಲೂ ಜನನವಿಲ್ಲ, ಮರಣವಿಲ್ಲ. ಇದು ಹಿಂದೆಯೂ ಇಲ್ಲದಿದ್ದವನು ಅಥವಾ ಇನ್ನು ಮುಂದೆಯೂ ಹುಟ್ಟಲಿರುವವನೂ ಅಲ್ಲ. ಈ ಆತ್ಮನು ನಿತ್ಯನಾಗಿದ್ದಾನೆ, ಶಾಶ್ವತನಾಗಿದ್ದಾನೆ, ಚಿರಂತನನಾಗಿದ್ದಾನೆ. ದೇಹವು ನಾಶವಾದರೂ ಆತ್ಮನು ನಾಶವಾಗುವುದಿಲ್ಲ. ವೇದಾವಿನಾಶಿನ ನಿತ್ಯಂ ಯೇ ಏನಮಜಮವ್ಯಯಂ ಕಥಂ ಪುರುಷ ಪಾರ್ಥ ಕಂ ಘಾತಯತಿ ಹಂತಿಕಂ. ಅರ್ಜುನ, ಈ ಆತ್ಮನು ನಿತ್ಯನೂ ಅವಿನಾಶಿಯೂ ಜನನ ಮರಣರಹಿತನೂ ಎಂಬುದನ್ನು ಅರಿತವನು ಯಾರನ್ನು ಕೊಲ್ಲಲಾರನು, ಯಾರಿಂದಲೂ ಕೊಲ್ಲಲ್ಪಡಲಾರನು. ವಾಸಾಂಸಿ ಜೀರ್ಣಾನಿ ಯಥಾ ವಿಹಾಯ ನವಾನಿ ಗೃಹ್ಣಾತಿ ನರೋಪರಾಣಿ ತಥಾ ಶರೀರಾಣಿ ವಿಹಾಯ ಜೀರ್ಣ ನ್ಯನ್ಯಾನಿ ಸಂಯಾತಿ ನವಾನಿ ದೇಹಿ. ಒಬ್ಬ ವ್ಯಕ್ತಿ ಹಳೆಯ ಬಟ್ಟೆಯನ್ನು ಬಿಟ್ಟು ಹೊಸ ಬಟ್ಟೆ ಧರಿಸುವಂತೆ ದೇಹಿಯು ಆತ್ಮ ಹಳೆಯ ದೇಹವನ್ನು ಬಿಟ್ಟು ಹೊಸ ದೇಹವನ್ನು ಸ್ವೀಕರಿಸುತ್ತಾನೆ. ನೈನಂ ಚಿಂದಂತಿ ಶಸ್ತ್ರಾಣಿ ನೈನಂ ದಹತಿ ಪಾವಕ ನ ಚೈನಂ ಕ್ಲೇದಯಂತ್ಯಾಪೋ ನ ಶೋಷಯತಿ ಮಾರುತ. ಈ ಆತ್ಮನನ್ನು ಯಾವುದೇ ಶಸ್ತ್ರಾಸ್ತ್ರಗಳು ಕಡಿಯಲಾರವು. ಅಗ್ನಿ ಇದನ್ನು ಸುಡಲಾರದು, ನೀರು ಇದನ್ನು ತೇವಗೊಳಿಸಲಾರದು, ಗಾಳಿ ಇದನ್ನು ಒಣಗಿಸಲಾರದು. ಅಚ್ಛೇದ್ಯೋಯಮದಾಹ್ಯೋಯಂ ಅಕ್ಲೇದ್ಯೋ ಶೋಷ್ಯ ಏವ ಚ ನಿತ್ಯ ಸರ್ವಗತ ಸ್ಥಾಣುವ ಅಚಲೋಯಂ ಸನಾತನ. ಈ ಆತ್ಮನು ಕಡಿದುಹಾಕಲಾಗದವನು, ಸುಡಲಾಗದವನು, ತೇವಗೊಳ್ಳದವನು, ಒಣಗಲಾರದವನು. ಆತ್ಮನು ನಿತ್ಯನಾಗಿದ್ದಾನೆ, ಎಲ್ಲೆಡೆ ವ್ಯಾಪಿಸಿರುವನು, ಸ್ಥಿರನಾಗಿದ್ದಾನೆ, ಅಚಲನು ಮತ್ತು ಶಾಶ್ವತನಾಗಿದ್ದಾನೆ. ಅವ್ಯಕ್ತೋಯಮಚಿಂತ್ಯೋಯಂ ಅವಿಕಾರ್ಯೋಯಮುಚ್ಯತೆ ತಸ್ಮಾದೇವಂ ವಿದಿತ್ವೈನಂ ನಾನುಶೋಚಿತುಮರ್ಹಸಿ. ಈ ಆತ್ಮನು ಇಂದ್ರಿಯಗಳಿಂದ ಗ್ರಹಿಸಲಾರದು, ಮನಸ್ಸಿನಿಂದ ಯೋಚಿಸಲಾರದು, ಯಾವುದೇ ಪರಿವರ್ತನೆಯಿಂದ ಕೂಡಿಲ್ಲ. ಇದನ್ನು ತಿಳಿದ ಮೇಲೆ ನೀನು ಶೋಕಪಡಬಾರದು. ಅಚ್ಚೈನ ನಿತ್ಯಜಾತಂ ನಿತ್ಯಂ ವಾ ಮನ್ಯಸೆ ಮೃತಂ ತಥಾಪಿ ತ್ವಂ ಮಹಾಬಾಹೋ ನೈವಂ ಶೋಚಿತುಮರ್ಹಸಿ. ಅರ್ಜುನ, ಒಂದೇಲಾದರೂ ಈ ಆತ್ಮನು ನಿರಂತರವಾಗಿ ಹುಟ್ಟಿ ಮತ್ತು ಮಡಿಯುತ್ತಾನೆ ಎಂದು ಭಾವಿಸಿದರೂ ಸಹ ನೀನು ಶೋಕಿಸಬಾರದು. ಜಾತಸ್ಯ ಹಿ ಧ್ರುವೋ ಮೃತ್ಯುಃ ಧ್ರುವಂ ಜನ್ಮ ಮೃತಸ್ಯ ಚ ತಸ್ಮಾದಪರಿಹಾರ್ಯೇರ್ಥೇ ನ ತ್ವಂ ಶೋಚಿತುಮರ್ಹಸಿ. ಹುಟ್ಟಿದವನು ಒಮ್ಮೆ ಚಲಿಸಲೇಬೇಕಾಗುತ್ತದೆ, ಮರಣವಾದ ಮೇಲೆ ಪುನಃ ಹುಟ್ಟಲೇಬೇಕಾಗುತ್ತದೆ. ಇದು ತಪ್ಪಿಸಲಾಗದ ಸತ್ಯ. ಆದ್ದರಿಂದ ನೀನು ಇದಕ್ಕಾಗಿ ಶೋಕಿಸಬಾರದು.